ಸಂತೆಯಲ್ಲಿ ತಂದ ಮದ್ಯವನ್ನು ಮಾರಾಟ ಮಾಡುತ್ತಿದ್ದಾರೆ. ಇದರಿಂದ ಗ್ರಾಮದಲ್ಲಿ ಸಾರ್ವಜನಿಕರ ಕುಟುಂಬಗಳು ನೆಮ್ಮದಿ ಹಾಳಾಗಿದೆ. ವಿಶೇಷವಾಗಿ ಯುವಕರು ಕುಡಿತದ ಚಟಕ್ಕೆ ಬಿದ್ದು ದಾರಿ ತಪ್ಪುತ್ತಿದ್ದಾರೆ. ಬಡ ದುಡಿಯುವ ವರ್ಗ ಯುವಕರು ಕುಡಿತ ಚಟಕ್ಕೆ ಬಲಿಯಾಗಿದ್ದಾರೆ. ತಾವು ದುಡಿದ ಹಣವನ್ನು ಕುಡಿತಕ್ಕೆ ವೆಚ್ಚ ಮಾಡುತ್ತಿರುವುದರಿಂದ ಕುಟುಂಬದ ಮೇಲೆ, ಮಕ್ಕಳ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತಿದೆ. ಇದರಿಂದ ಕುಟುಂಬದ ನೆಮ್ಮದಿ ಹಾಳಾಗುತ್ತಿದ್ದು, ಮಕ್ಕಳ ವಿದ್ಯಾಭ್ಯಾಸದ ಮೇಲೂ ಕೆಟ್ಟ ಪರಿಣಾಮ ಬೀರುತ್ತಿದೆ. ಈ ಎಲ್ಲ ಕಾರಣಗಳಿಂದ ಗ್ರಾಮದ ಎಲ್ಲ ಸಮುದಾಯದವರು ಒಂದಾಗಿ ಮಾಲಗತ್ತಿ ಗ್ರಾಮವನ್ನು ಮದ್ಯ ಮಾರಾಟ ನಿಷೇಧ ಗ್ರಾಮವನ್ನಾಗಿ ಪರಿವರ್ತಿಸುವ ಮೂಲಕ ಗ್ರಾಮದಲ್ಲಿ ಸಾರ್ವಜನಿಕ ಕೌಟುಂಬಿಕ ಬದಲಾವಣೆ ತರುವ ನಿಟ್ಟಿನಲ್ಲಿ ಸರ್ವಾನುಮತದಿಂದ ಮದ್ಯ ಮಾರಾಟ ನಿಷೇಧ ಮಾಡುವ ನಿರ್ಣಯವನ್ನು ಕೈಗೊಳ್ಳಲಾಗಿದೆ. ಇದರಿಂದ ತಾವು ಗ್ರಾಮಸ್ಥರ ನಿರ್ಣಯಕ್ಕೆ ಬೆಂಬಲವಾಗಿ ನಿಂತು ಗ್ರಾಮದ ಮನೆ, ಹೋಟೆಲ್, ಕಿರಾಣಿ ಅಂಗಡಿಗಳಲ್ಲಿ ಮದ್ಯ ಮಾರಾಟ ಮಾಡುವವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಂಡು ನಮ್ಮ ನಿರ್ಣಯಕ್ಕೆ ಸಹಕರಿಸುತ್ತಿದ್ದಾರೆಂದು ನಂಬಿದ್ದೇವೆ. ಈ ಕುರಿತು 15 ದಿನದೊಳಗಾಗಿ ಸೂಕ್ತ ಕ್ರಮ ಕೈಗೊಳ್ಳದಿದ್ದಲ್ಲಿ ನಮ್ಮ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ 150ರಲ್ಲಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಲಾಗುವುದೆಂದು ಈ ಮೂಲಕ ತಮ್ಮಲ್ಲಿ ಗಮನಕ್ಕೆ ತರಲಾಗುವುದು.
ಹೆಣ್ಮಕ್ಳು.
ಬರ್ರಿ.
ಮಾತಾಡ್ರಿ.
ನೋಡ್ರಿ ಸರ್, ಇವತ್ತಿಗೆ 8 ದಿನದಲ್ಲೇ ಸಣ್ಣ ಹುಡುಗರೇ ಖಾಲಿ ಅಲ್ಲ ಸರ್. ನಮ್ಮ ಊರಿಗೆ ಒಂದೊಂದು ಸಹಾಯತ ಅದ. ಅದು ಎದ್ರ ಸಲ ಬಂದಿರಿ, ನಮ್ಮ ಊರು ಒಳ್ಳೇದಾಗ ಸಲ. ಅದಕ್ಕಲ್ಲೇ ನಮ್ಮ ಊರಾಗ ಅದು ತಂದು ಮಾರದೇ ಇಲ್ರಿ. ಅದು ನೀವು ಕೂತು ಬಂದ್ ಮಾಡ್ದಂದ್ರೆ ನಮ್ಮ ಊರಿಗೆ ಯಾರು ಭೀ ತರೋದಿಲ್ಲ. ಬೇಲೂರಿಗೆ ಹೋಗಿ ಕುಡಿದ್ರ ಅದು ನಾವು ಕೇಳಕ್ಕೆ ಬರ್ತೇವೆ. ಮತ್ತೆ ಇವಾಗ ಬಂದು ಕುಡ್ದಿನಂದ್ರೆ ನಿಮ್ಮ ಬೆಲೆಗೆ ನಾವು ಬರ್ತಿದ್ದೇವೆ. ಏನ್ರಿ ಸರ್, ಈಗ ನಮ್ಮ ಊರಾಗ ಒಂದು ಸಣ್ಣ ಸಣ್ಣ ಮಕ್ಳು ಸತ್ರ ಅಂದ್ರೆ ನಮ್ಗೆ ಹೆಂಗೆ ಹೊಟ್ಯಾಗ ಹತ್ತದ್ರಿ, ಬೆಂಕಿ ಬಿದ್ದಂಗೆ ಹತ್ತದ್ರಿ ಸಣ್ಣ ಮಕ್ಳು ಸತ್ರ, ಹೌದಿಲ್ರಿ? ಈಗ ಮಂದಿಗೆ ಆಕಿನ ಮಗ ಸತ್ತಿರ್ಬೇಕು ಆಕಿಗೆ ಬ್ಯಾನಿ, ಈಕಿನ ಮಗ ಸತ್ತಿರ್ಬೇಕು ಈಕಿಗೆ ಬ್ಯಾನಿ ಆಯ್ತು. ಎಲ್ಲ ಮಕ್ಳು ಅಂದ್ರೆ ನಮ್ಗೆ ಒಂದೇ ಮಕ್ಳು, ಹೊಸ ಮಕ್ಳು ಈ ಊರ್ ಕುಟುಂಬದನೇ ನಮ್ಮದೇ ಅಂತ, ಹೌದಿಲ್ರಿ ಸರ್? ಅದ್ರ ಸಲುವಾಗಿ ಇದು ಮಧ್ಯಾಹ್ನ ತರದೇ ಇಲ್ಲ ನೋಡ್ರಿ, ನಮ್ಮ ಊರಿಗೆ ಬರೋದೇ ಇಲ್ಲ. ಮತ್ತ ಆಟೋ ಮೇಲೆ ಯಾರನ್ನ ಮಾರ್ಲಕತ್ರು ಅವ್ರದ್ದು ಮಾತ್ರ ಚಂದ ಆಗಲ್ಲ ಹಣೆ ಬರ. ಇಷ್ಟ ಹೇಳ್ತಿದ್ದೇವ್ ನೋಡ್ರಿ, ಅದು ತಂದು ಮಾರಾಟದೇ ಇಲ್ಲ. ನಮ್ಮ ಸಣ್ಣ ಸಣ್ಣ ಮಕ್ಳು ಸತ್ ಮ್ಯಾಗ ನಾವ್ ಏನ್ ಇದು ಮಾಡ್ಬೇಕ್ರಿ ಇದು?
ಗಾಬ್ರಿ ಸ್ವಲ್ಪ ಸಾಬರ್ ಮಾತಾಡ್ತಾರ, ಗಾಬ್ರಿ ಸ್ವಲ್ಪ ಗಾಕ ಗಾಬ್ರಿ.
ಮಾಲಗತ್ತಿ ಗ್ರಾಮದ ಗ್ರಾಮಸ್ಥರೇ ಹಾಗೂ ಹಿರಿಯರೇ, ಅಕ್ಕ ತಂಗಿದರೆ, ಅಣ್ಣ ತಮ್ಮಂದಿರೇ.
ಮಕ್ಕಳಂದ್ರೆ ಎಲ್ಲರಿಗೂ ಒಂದೇ ಅಲ್ರಿ ಸರ್?
ಮಾತಾಡ್ತಾರ ಮಾತಾಡ್ತಾರ ಸಾಬ್ರ.
ಮಾಲಗತ್ತಿ ಗ್ರಾಮದ ಗ್ರಾಮಸ್ಥರೇ ಹಾಗೂ ಹಿರಿಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯಂದಿರೇ ಹಾಗೂ ಪ್ರಮುಖರೇ ಹಾಗೂ ಪತ್ರಕರ್ತರೇ. ತಮ್ಮ ಮನವಿಯನ್ನು ನಾನು ಸ್ವೀಕರಿಸುತ್ತೇನೆ. ಈಗಿಂತ ಮುಂಚೆವಾಗಿ ತಹಸೀಲ್ದಾರ್ ಸರ್ ಕೊಟ್ಟರಿ, ಇನ್ನೊಂದು ನೀವು ಎಕ್ಸೈಸ್ ಒಂದು ಕೊಡಬೇಕಾಗ್ತದೆ. ಈಶ್ವರ್ ಅವರ, ಅದನ್ನು ಕೊಟ್ಟು ಕನ್ಸರ್ನ್ ನಮ್ಮ ಸ್ಟೇಷನ್ಗೆ ಇನ್ನೊಂದು ಬರಬೇಕು, ಮತ್ತೊಂದು ಈಗ ಅವು ಕೊಟ್ಟಿವೆಲ್ಲ ಕಾಪಿ ಬರಬೇಕು. ಆದ್ರೆ ನಾವು ಕೆಲಸ ಮಾಡ್ತೇವೆ, ನಾಳೆಯಿಂದ ಕೆಲಸ ಚಾಲು ಮಾಡ್ತೇವೆ ನಾವು. ನಿಮ್ಮಲ್ಲಿ ಯಾರ ಬಳಿ ಧೈರ್ಯ ಇಲ್ಲ.
ಯಾಕೆ ಧೈರ್ಯ ಇಲ್ರಿ ಸರ್? ಎಲ್ಲ ನಾ ಧೈರ್ಯ ಇದ್ದ ಸಲೇನೆ ಈಗ ಬಂದಿದ್ದೇವೆ.
ಇವರು ಇಲ್ಲಿ ನಾನು ಹೇಳೋದು ಕೇಳಮ್ಮ, ಇವ್ರು ಮಾಡ್ತಾ ಇರ್ತಾರೆ, ಒಬ್ಬರು ಬಂದು ಹೇಳಲ್ಲ.
ಹ್ಞೂ ರೀ.
ಬರ್ರಿ, ನಾವೆಲ್ಲ ಬಂದಿರ್ತೇವೆ, ನಿಮ್ಗೆ ಏನು ಅನುಮಾನ ಬರ್ತದೆ ತೋರಿಸಿಟ್ಟು ಸ್ವತಃ ಹಾಕೊಂಡು ಬರ್ತೇವೆ ಮುಂದಾಗಿ. ತಿಳಿತಾ?
ಆಯ್ತು ರೀ ಸರ್, ಆಯ್ತು.
15 ದಿನ ಬೇಡ, ನಾಳೆಯಿಂದ ನಮ್ಮ ಕಾರ್ಯಾಚರಣೆ ಚಾಲು ಆಗ್ತದೆ. ನೀವು ನಮಗೆ ಸಹಕಾರ ಕೊಡ್ಬೇಕಷ್ಟೇ ಎಲ್ಲ ವಿಷಯದಾಗಲಿ. ಯಾವ ದುಕಾನ ಸರಿ ಮಾಡ್ತಾರ, ಎಲ್ಲಿ ಸಿಂಧಿ ಮಾಡ್ತಾರ, ಆಮೇಲೆ ಇಸ್ಪೇಟೆಯಲ್ಲಿ ಆಡ್ತಾರ, ಜೂಜಾಟಲ್ಲಿ ನಡೀತದ, ಆಮೇಲೆ ದೋ ನಂಬರ್ ಯಾರು ಏನು ಮಾಡ್ತಾರ, ನೀವು ನಮಗೆ ಸಪೋರ್ಟ್ ಕೊಟ್ರೆ ನಾವು ಆರಾಮ ಮಾಡೇ ಮಾಡ್ತೇವೆ. ನಾವು ನಮ್ಮ ಜೊತೆನೇ ಮಾಧ್ಯಮದವ್ರಿಗೆ ಕರ್ಕೊಂಡು ಬರ್ತೀವಿ, ಸಂಘಟನೆ ಅಷ್ಟೇ ಬರಲ್ಲ ಅವನು, ಅವ್ರ ಸಮಕ್ಷಮನೇ ಎಲ್ಲ ಮಾಡ್ತೀವಿ ಕೆಲಸ ಮಾಡ್ಬೇಕಾದ್ರೆ. ಹಾಂ, ತಮ್ಮ ಮನವಿಯನ್ನು ಸ್ವೀಕರಿಸ್ತೀನಿ. ನಮ್ಮ ಮೇಲಧಿಕಾರಿಗೆ ತಮ್ಮ ಅರ್ಜಿ ಮುಖ ನಮ್ಮ ಮೇಲಧಿಕಾರಿ ತಿಳಿಸಿ ತಮ್ಮ ಸಮಸ್ಯೆ ಆದಷ್ಟು ಮಟ್ಟಿಗೆ ಕೆಲವು ದಿನದೊಳಗೆ ಬಗೆಹರಿಸಲು ಪ್ರಯತ್ನ ಮಾಡ್ತೇವೆ ನಾವು.
ಆಯ್ತು ರೀ ಸರ್.
ಅದೊಂದು ಬಿಟ್ಟು ಹೋಗಿ ಹೆದ್ದಾರಿ ನಿಂದಿರ್ತೆ ಅಲ್ಲಿ ನಿಂದಿರ್ತೆ, ದಯವಿಟ್ಟು ಆ ಕೆಲಸ ಮಾಡ್ಲಿಕ್ಕೆ ಹೋಗ್ಬೇಡಿ.
ಇಲ್ಲ, ಇದು ನಮ್ಮ ಕೆಲಸ ಆಯ್ತಾ?
ನಮ್ಮಿಂದ ಯಾವಾಗ ಕೆಲಸ ಮಾಡೋದು ಆಗಲ್ಲ ಅಂತ ನಾವು ಅಂತೇವಲ್ಲ, ಅವಾಗ ನೀವು ಹೆದ್ದಾರಿ ಹೋರಿ.
ಇದು ಆಯ್ತಂದ್ರೆ ಅಲ್ಲೇ ಮಾಡ್ಲಿಕ್ಕೆ ಹೋಗಲ್ಲ.
ನಾವು ಮಾಡಲ್ಲ ಅಂದಾಗೆಲ್ಲ ಮಾಡ್ತೇವೆ. ಇದು ಒಂದೇ ಡಿಪಾರ್ಟ್ಮೆಂಟ್, ಎಲ್ಲ ಡಿಪಾರ್ಟ್ಮೆಂಟ್ ಭಾಳ ಇದಕ್ಕೆ ಎಕ್ಸೈಸ್ ಒಂದೇ ಕನ್ಸರ್ಟ್ ಪೊಲೀಸ್ ಬರ್ತಾರೆ, ಎಲ್ಲ ಕಡೆ ಬರ್ತಾವೆ.
ಹೌದು ಸರ್.
ಆದರೂ ನಮ್ಗೆ ಹೆಚ್ಚಿನ ಹೆಚ್ಚು ನಮ್ಮ ಪ್ರತಿಯೊಂದು ಇಲಾಖೆ 108 ಇಲಾಖೆ ನಮಗೆ ಬರ್ತಾವೆ. ಆದರೂ ಪ್ರತಿಯೊಂದು ಇದ್ರೂ ಎಲ್ಲ ನಮ್ಮ ಮೇಲೆ ಹಾಕ್ತಾರೆ ವಜ್ಜಿ. ಕೆಲಸ ಮಾಡ್ತೇವೆ ನಾವು, ಮಾಡಲ್ಲ. ಅದು ನೀವು ಸ್ವಲ್ಪ ಶಾಂತಿ ರೀತಿ ಇರಿ. ಆದಷ್ಟು ಮಟ್ಟಿಗೆ ನೀವು ಯಾರು ಪೊಲೀಸರು ಬಂದಾಗ ಹೆಲ್ಪ್ ಮಾಡ್ರಿ ಅವ್ರಿಗೆ. ಇಂಥ ನಡತ ಮಾಡ್ರಿ, ಅವ್ರು ಬೀಟ್ನವ್ರು ಬರ್ತಾರೆ, ನಾವು ಬರ್ತೇವೆ.
ಆಯ್ತು ರೀ. ನಮ್ಮ ಊರಿಗೇನೋ ನೀವು ಇಟ್ಟು ಧೈರ್ಯ ಕೊಟ್ಮ್ಯಾಗ ನಾವು ಮಾಡೇ ಮಾಡ್ತೀವ್ರಿ ಸರ್.
ನಿಮ್ಮ ಹಿಂದೆ ಯಾವಾಗಲೂ ಪೊಲೀಸ್ ಇದ್ದೇ ಇರ್ತದೆ, ಆಯ್ತಾ? ಪೊಲೀಸ್ ಇಲಾಖೆ ನಿಮ್ಮಿಂದ ಇದೆ, ಸರ್ಕಾರ ಒಳ್ಳೆ ಕೆಲಸ ಇದೆ. ಕೆಟ್ಟ ಕೆಲಸ ಅಂತ ಯಾರು ಆಸ್ಪತ್ರೆ ಕೊಡಲ್ಲ. ಇದು ಕೆಟ್ಟ ಕೆಲಸ ಸಲುವಾಗಿ ನಿಂದ್ರಸಲು ನೀವು ಬಂದಿರಿ, ಅದನ್ನ ಮಾಡೇ ಮಾಡ್ತೇವೆ ನಾವು.
ನಮ್ ಕೆಟ್ಟ ಕೆಲ್ಸನೇ ಬ್ಯಾಡ್ರಿ ಸರ್, ನಮ್ಗ್ ಒಳ್ಳೇದೇ ಆಗ್ಬೇಕಂದ್ ನಮ್ ಊರಿ ಇದ್ರಿ ಸರ್.
ಹಾಂ, ತಮ್ಮ ಮನವಿಯನ್ನು ಸ್ವೀಕಾರ ಮಾಡೋಕೆ ಬರ್ರಿ, ಮತ್ತೆ ಮಾತಾಡಿ.
ಸುಮ್ ಕೊಡ್ರಿ ನೀವು ಸುಮ್ ಸರ್. ಇದನ್ರಿ ಸರ್, ಈಗ ನಮ್ ಊರಿಗೆ ಸ್ಟಾಪ್ ಇಲ್ಲ, ಸ್ಟಾಪ್ ಇಲ್ಲ. ಸಾಲಿ ಮಕ್ಳು ಸಾಲಿಗೆ ಹೋಗ್ಬೇಕಾದ್ರೆ ಹ್ಯಾಂಗ್ರಿ?
ಅದು KSRT ಸಂಬಂಧಪಟ್ಟಿದ್ದಮ್ಮ, ಅದನ್ನ ಇಲ್ಲ, ಅದು KSRT ಸಂಬಂಧಪಟ್ಟಿದ್ದಿರ್ತದೆ.
ಅದು ಬಿ ಮಾಡ್ತೀರಿ ಸರ್, ಈಗ ಅದು ಬಿ ಮಾಡ್ತೀರಿ ನಾವು. ಹ್ಞೂ ಮಾಡ್ತೀರಿ. ನಮ್ಮ ಊರ್ ಒಳಗ ನಮ್ ಸಣ್ಣ ಮಕ್ಳಿಗೆ ಸಾಲಿಗೆ ಹೋಗ್ತಾರ, ಇವ್ ನೀವು ಶಿಕ್ಷಣ ಕಲ್ಸ್ರಿ, ಸಾಲಿ ಕಲ್ಸ್ರಿ ಅಂತೀರಿ ಸರ್.
ಒಂದೊಂದು ಇಲಾಖೆ ಬೇರೆ ಅದಾವ, ಅವ್ರಿಗೆ ಕೊಟ್ಟು ನಮಗೆ ಕೊಡ್ರಿ.
ಈಗ ಮಾಡ್ಬೇಕಾದ್ರ ಬಸ್ ನಿಂದ್ರಲಿಲ್ಲ, ನಮ್ಮ ಮಕ್ಳು ಎಲ್ಲ ಹೋತಾರಿ.
ನೀವು ಏನೇ ಕೆಲಸ ಮಾಡಬೇಕು ಎಲ್ಲರೂ ಕಲ್ತು ಕೂತು ನಿಂತು ಮಾತಾಡ್ರಿ.
ಏನ್ ನಮ್ಮ ಮನೆ ತನ ಅವ್ರಿಗೆ ಹೋಗ್ಬಿಡ್ಬೇಕ್ರಿ.
ಅದು KSRTC ಬಂದ್ ಮಾಡಿದ್ರೆ ಆಗಪ್ಲೆ ಇಲ್ಲ, ಅಲ್ಲಿ ಮಾತಾಡ್ರಿ.
ಅದೇ ಹೋರಾಟ ಮಾಡ್ತೀವಿ.
ಅವು ಏನು ಕಾಪಿ ಕೊಡ್ತೀರಿ ಅವ್ರಿಗೆ ಕೊಟ್ಟಿವಲ್ಲ, ನಮಗೊಂದು ಕಾಪಿ ಕೊಡ್ರಿ, ಅದ್ರ ಮೇಲೆ ನಾವು ಫಾರ್ವರ್ಡ್ ಮಾಡ್ತೀವಿ. ಯಾವ್ದು ಕೆಲಸ ಮಾಡ್ಕೋತೀವಿ ನಾವು.
ಆಯ್ತು ಸರ್, ಆಯ್ತು ಆಯ್ತು ಸರ್, ಓಕೆ ಸರ್, ಓಕೆ.
ಕುಡಿಯೋದ್ ಬಂದ್ ನೋಡ್ರಿ ನಮ್ಮ ಊರಾಗ.
ನಮ್ಮ ಊರಾಗ
ಗಪ್ಪಿರ ಸ್ವಲ್ಪ ಎಲ್ಲಾರು.
ತಮ್ಮೆಲ್ಲರೂ ಧನ್ಯವಾದ ಹೇಳಿ ಈ
ಸಾಹೇಬರು ಮಾತಾಡ್ತಾರೆ.
ಮಾತಾಡಿ.
ಆತ್ಮೀಯ ಮಾಲಗತ್ತಿ ಗ್ರಾಮದ ಎಲ್ಲ ಸಜ್ಜನರೇ, ಮುಖಂಡರೇ, ಪೊಲೀಸ್ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರೇ, ಇವತ್ತಿನ ದಿವಸ ತಮಗೆಲ್ಲ ಗೊತ್ತಿದೆ, ಒಂದು ಕೆಲವು ದಿವಸ ಒಳಗೆ ನಾವು ಒಂದು 4-5 ವರ್ಷ ಕೆಳಗೆ ಬಂದಿದ್ದೆ. ನಾವೆಲ್ಲ ಇಲ್ಲಿ ಬಂದು ನಾವು ಮೆಮೊರಂಡಮ್ ಕೊಟ್ಟಿದ್ದೆವು. ಕೊಟ್ಟಾಗ ಸ್ವಲ್ಪ ಮಟ್ಟಿಗೆ ಮಾಲಗತ್ತಿ ಮತ್ತು ಕಣಿ ಮೇಲೆ ಈ ಸರಾಯಿ ಮಾರೋದು, ತಯಾರು ಮಾಡೋದು ಎಲ್ಲ ಬಂದಾಗಿತ್ತು. ಅದು ಭಾಳ ಸಂತೋಷ ಸಂಗತಿ. ಆದರೆ ಕಾಲಾಂತರದಾಗ ಮತ್ತೆ ಈಗ ಪ್ರಾರಂಭ ಆಗಿದೆ ಅಂತ ಗೊತ್ತಾಗಿದೆ. ಅದಕ್ಕೆ ಸಾಹೇಬ್ರು ನಾವು ಈಗ ಒಂದು ರಿಕ್ವೆಸ್ಟ್ ಮಾಡೋದಂತಂದರೆ, ನಾವು ಅಣ್ಣ ಆಫೀಸಲ್ಲಿ ಅವ್ರ ಹೆಸರು ಬೇಕಾದ್ರೆ ಹೇಳ್ತೀವಿ ನಿಮಗೆ. ಅಣ್ಣ ಆಫೀಸಲ್ಲಿ ಅವ್ರ ಹೆಸರುಗಳು ಕೊಡ್ತೀವಿ, ನೀವು ಕ್ರಮ ಕೈಗೊಳ್ರಿ.
ಸರಿ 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 ಕೊಡ್ರಿ. ಓಕೆ,
ಊರಾಗ ಯಾಕಂದ್ರೆ ಆಫೀಸಲ್ಲೂ ಕೊಡ್ಬೋದು, ದೊಡ್ಡ ಮಾತಲ್ಲ, ಆದರೆ ಜಗಳಕ್ಕೆ ಹಾದಿ ಅದು, ವೈಯಕ್ತಿಕ ಜಗಳಕ್ಕೆ ಬರ್ತದೆ.
ನಮ್ಮ ಆಫೀಸಲ್ಲಿ ಕೊಟ್ರೆ ತೋತೇವೆ ನಾವು.
ಅಣ್ಣ ಆಫೀಸಲ್ಲಿ ನಾವು ಹೆಸರನ್ನು ಕೊಡ್ಲಿಕ್ಕೆ ರೆಡಿ ಇದ್ದೀವಿ. ಅಂಥವ್ರ ಮೇಲೆ ಆ್ಯಕ್ಷನ್ ತೊಗೊಂಡ್ರೆ ಕುಟುಂಬಗಳು ಉಳಿತಾವೆ.
ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಆಗ್ತದೆ. ಆಮೇಲೆ ನಮ್ಮ ಕುಟುಂಬಗಳಲ್ಲಿ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಯಾಕಂದರೆ ದುಡಿತಾರೆ, ದುಡಿದಿದ್ದು ಖಣಿದಾಗ ದುಡಿತಾರೆ, ಹೊಲದಾಗ ದುಡಿತಾರೆ, ದುಡಿದಿದ್ದೆಲ್ಲ ದುಡ್ಡು ಒಯ್ದು ಕುಡ್ಲಿಕ್ಕೆ ಹಾಕ್ಬಿಡ್ತಾರೆ. ಅವು ಪಾಪ ದುಡ್ಡು ಮನೆಗೆ ಬರಂಗಿಲ್ಲ, ಒಂದು ರಾತ್ರಿ ಮಲ್ಕೊಂಗಿಲ್ಲ ದುಡ್ಡು. ಈ ರೀತಿ ಪರಿಸ್ಥಿತಿ ಮಾಲ್ಗತ್ತಿದಲ್ಲಿ. ಅದಕ್ಕೆ ಕನಿಷ್ಠ ಅವ್ರ ಕುಟುಂಬಕ್ಕೆ ಒನ್ ಟೈಮ್ ಊಟ ಆದರೂ ಆಗಲಿ, ಸರಿಯಾಗಿ ಹೊಟ್ಟೆ ತುಂಬ ಊಟ ಸಿಗಲಿ ಅನ್ನೋ ದೃಷ್ಟಿಯಿಂದ ಇವತ್ತೆಲ್ಲ ಗ್ರಾಮಸ್ಥರು ನಿರ್ಣಯ ತೊಗೊಂಡಿದ್ದೀವಿ. ಇಲ್ಲಿ ಯಾವುದೇ ಸಮಾಜ ಎಲ್ಲ ಪಕ್ಷ ಭೇದ ಎಲ್ಲ ಮರೆತು ನಾವೆಲ್ಲರೂ ಇಡೀ ಮಾಲಗತ್ತಿ ಗ್ರಾಮ ಒಂದಾಗಿ ಬಂದು ಇವತ್ತು ನಾವು ಇದು ಮಾಡಿದ್ದೀವಿ. ಅದಕ್ಕೆ ತಾವು ದಯವಿಟ್ಟು ಅವ್ರ ಮೇಲೆ ಕ್ರಮ ಕೈಗೊಳ್ಳೋದ್ರಲ್ಲಿಂದ ಒಂದಿಷ್ಟು ಕುಟುಂಬಗಳು ಉಳಿತವೆ, ನಮ್ಮ ಮಕ್ಕಳ ಒಂದು ವಿದ್ಯಾಭ್ಯಾಸ ಆಗಲಿ, ಮಕ್ಕಳದೊಂದು ಭವಿಷ್ಯ ರೂಪಿಸಲಿಕ್ಕೆ ತಾವೆಲ್ಲ ಸಹಕಾರ ಮಾಡ್ದಂಗೆ ಆಗ್ತಂತ ಹೇಳಿ ನನ್ನ ಮಾತಿಗೆ ಅವಕಾಶ ಕೊಟ್ಟಕ್ಕೆ ತಮ್ಮೆಲ್ಲರಿಗೂ.
ಕಾಕ ಮತ್ತೆ
ಇಲ್ಲ ಸರ್, ಈ ಕಡೆ ಬರ್ರಿ.
ಇಲ್ಲ, ಮಾತಾಡ್ಲಕ್ಕೇನು ಅಲ್ಲಿ ಆತದ ಸರ್.
ಈ ಕಡೆ ಬರ್ರಿ, ಈ ಕಡೆ ತೋರ್ಸಿ. ಈ ಕಡೆ ಬರ್ರಿ ಮೇಡಮ್.
ಬರ್ರಿ.
ಹಿಂಗ ಈ ಮೋತಿ ನಿಂದ್ರಲಕ್ಕ.
ಪೂರ ಹಿಂಗೆ ಈ ಮೋತಿ.
ಇರ್ಲ.
ನಡೀರಿ, ಬರ್ರಿ ಕರೆಕ್ಟ್.
ಚಂದ್ರ ಚಂದ್ರ ಕೊಡುವ.
ಸರ್, ಅಲ್ಲಿ ಎಲ್ಲ ಹೆಣ್ಮಕ್ಳು ಹೆಣ್ಮಕ್ಳು ಹೆಣ್ಮಕ್ಳು
ಬರ್ರಿ. ಇದು ನೀವು ಇಡ್ರಿ, ನೀವು ಇಡ್ರಿ.
ಕಾನೂನು ಬಾಹಿರ ಚಟುವಟಿಕೆ ಸಲುವಾಗಿ ನೀವು ನಮಗೆ ಪ್ರತಿಯೊಂದು ಪಾತ್ರ ಕೊಟ್ಟರೆ ನಾವು ಕೆಲಸ ಮಾಡ್ಲಿಕ್ಕೆ ತಯಾರಿದ್ದೇವೆ.
ಬರ್ರಿ ಕಡೆ ಬರ್ರಿ.
ಸರ್.
ನಿಮ್ಮ ಸಹಕಾರ ಬೇಕೇ ಬೇಕು.
ಸರ್, ಹಿಂದೆ ಬರ್ರಿ ಸರ್.
ಸರಿ ಸರ್ ಸರಿ.
ಸರ್ ಸರ್ ಸರ್, ಒಳಗೆ ಬರ್ರಿ,
ಶ್ರೀಕಾಂತ.
ಸ್ವಲ್ಪ ಹರಡಲಾಗದ.
ಒಂದ್ ಸ್ವಲ್ಪ ಒಳಗೆ.
ಬರ್ರಿ.
ತಾಯಿ ಮುಂದಕ್ಕೆ.
ಹೋಗ್ರಿ ಮಹಾರಾಜ್.
ಯಾವಾಗಲೂ ಸಹಕಾರ ಕೊಡ್ತಾರೆ.
ಅಂದ್ರೆ ಕಟ್ಟೆ ಮೇಲೆ ಜಾಗದಲ್ಲಿ.